ರೀ ನೋಡ್ರಿ ಇಲ್ಲಿ ಇದ್ರಿಗೇನ ಗೋಲ್ ಗುಮ್ಮಟ.
ಗೋಲ್ ಗುಮ್ಮಟ ಐತಿ, ನಿನ್ ಗದ್ದಲ್ದಾಗ ನಾನು ಚಪ್ಪಲ್ ಅಲ್ಲಿ ಬಿಟ್ಟು ಬಂದೆ.
ನಾನು ಅಲ್ಲೇ ಮರ್ತ್ ಬಂದಿನ್ರಿ, ಮತ್ ಅದನ್ನ ನೋಡ್ಬೇಕ್ರಿ ನಾವು. ಅಯ್ಯೋ ನಾ ಅಂತ ನೋಡ್ತೀನ್ರಿಪ್ಪ, ನೀವ್ ಇಲ್ಲೇ.
ಏ ಬಾಯ್ಲಿ, ಏನೋಪ ನನ್ನ ಹೆಂಡತಿ ಈಕಿ ಈಕಿ ಬುದ್ಧಿಗಿದ್ದ ಐತಿ ಇಲ್ಲ. ಗೋಲ್ ಗುಮ್ಮಟ ನೋಡಿದ್ಲ ಓಡಾಕತ್ ಬಿಟ್ಲ. ಇವ್ರು ಹೋದಾರ ಮೀನಾಕ್ಷಿ ಯಾರೇ? ಈಕಿಗೆ ಗೋಲ್ ಗುಮ್ಮಟ ನೋಡೋ ಚಿಂತಿ, ನನಗೆ ಮೀನಾಕ್ಷಿ ಅವ್ರ ಮಕ್ಕ ನೋಡೋ ಚಿಂತಿ. ಹಲೋ ಹಲೋ ಹೇಳಿದ್ರಿ? ಏ ನಿಂದ್ರಿ ನೀನೆ. ಹಲೋ ಹೇಳಿದ್ರಿ ಮೀನಾಕ್ಷಿ ಅವ್ರ? ಹಲೋ ಏ ನಿಂದು ನೀನ್ ನಾವು ನಿನಗೇನ್ ನೀನೆ ಗೋಲ್ ಗುಮ್ಮಟ ನೋಡಿಲ್ಲ ಯಾವಾಗಾರ?
ಅಯ್ಯಪ್ಪ ಏನ್ ಮಸ್ತ್ ಕಾಣತ್ರಿ ಇದು ಗೋಲ್ ಗುಮ್ಮಟ. ಅಲ್ರಿ ಇಲ್ಲೇನೋ ಒಳಗಡೆ ಒಂದ್ ಸರ ಚೀರಿನಂದ್ರ ಏಳ್ ಸರ ಕೇಳ್ತದಂತ್ರಿ ಏನ. ನಾನಂತ್ರ ಈಗ ಹೋಗಿ ನನ್ ಗಂಟ್ಲ ಹರಿಯವರ್ಗು ಚೀರ್ತೀನ್ರಿ ಈಗ ನೋಡನ್ರಿ.
ಏ ನಿಂದರ ಎಲ್ಲ ಹೊಂಟಿ ನೀನೆ? ಏ ನಿಂದಿರ ಏನ್ ಪಾಯ್ಕಿಗಿ.
ಯಪ್ಪ ನೋಡು ಹೆಂಗೈತಿ ಇದು. ನಂಗಂತ್ರ ನೋಡಿ ಎರಡು ಕಣ್ಣು ಸಾಲ್ದು ಬಿಡು. ಯಪ್ಪ, ಚೀರ್ ಚೀರ್ ಈಗ ನಾನು ಗಂಟ್ಲನ ಹರ್ಕೊಂತೀನಿ ತಡಿ. ವಾ ನೋಡಿದ ಏಳ್ ಸರ ಕೇಳತೈತೆ ನನ್ ದನಿ, ಮಸ್ತ್ ಐತು ಬಿಡ.
ಹಲೋ
ನೋಡ್ರಿ ಇಲ್ಲಿ ಕೂಡಲ ಸಂಗಮ ನೋಡ್ರಿ ಇಲ್ಲಿ ನದಿ.
ಹಲೋ ನೀವೆಲ್ಲಿದ್ದೀರಿ? ಪಟ್ಟದಕಲ್ಲಾಗದಿರಿ? ಪಟ್ಟದಕಲ್ ಒಳಗೆ? ಏ ನಿಲ್ಲ ಬರ್ತೇನೆ ನಾನು. ಆಡಿ ಆಡಿ ಅಲ್ಲೇ ರೀ ಬರ್ತೇವೆ ನಾವು. ಏನಪ್ಪ ಆಕಿ ನನ್ನ ಹೆಂಡತಿ ಅಲ್ಲಿ ಹಂಗ ಮಾಡ್ತಾಳೆ ಬಿಜಾಪುರ ಒಳಗ ಗೋಲ್ ಗುಮ್ಮಟ ನೋಡಕ, ಇಲ್ಲಿ ಬಂದಾಳ ಇಲ್ಲಿ ಹಂಗ ಮಾಡ್ತಾಳ ಆಕಿ. ಹಾ ಮೀನಾಕ್ಷಿ ಅವ್ರ ನಾ ಬರ್ತೇನೆ, ಅಲ್ಲೇ ರೀ ಅಲ್ಲೇ ರೀ. ಹಾ ರೀ ಹಾ ರೀ. ಏ ನಿಲ್ಲ ಬರ್ತೇನಿ. ಏ ನಿನಗ ಬುದ್ಧಿಗೆ ಐತಿಲ್ಲ, ನಾನ್ ನಿನಗ ಒದ್ರೆ ಒದ್ರಾಗತ್ತೇನಿ, ನೀನ್ ಹೆಂಗ ಬಂತಿಯಲ್ಲ.
ಯಾಕ್ರಿ ನೀವ್ ನೋಡಕ್ ಬಂದಿರಿ, ಎದಕ್ ಬಂದಿರಿ? ಹಂಗ ಅಡ್ಡಾಡ್ಕೊತ ಕುತ್ಕೊಂಡ್ಬಿಡ್ತೀರಿ ನೀವು, ಬರಂಗಿಲ್ಲ ಮಾಡಲ್ಲ.
ನಾ ಅವ್ರಿಗೆ ಫೋನ್ ಹಚ್ಚಾಗತ್ತೀನಿ, ಅವ್ರು ಹೇಳೋರ್ರಿ ನಾವೆಲ್ಲದ ಅಂತ ಹೇಳಿ.
ಯಾರ್ರಿ?
ಅವ್ರ ಇವ್ರ ಅವ ಅದಾನಲ್ಲ, ಈ ಮಾತಾಡ್ತಾರಲ್ಲ ಮಗ ಅವ ನಮಗ ಮೋಸ ಮಾಡಿದ್ನವ.
ಹಾ ನೀವ್ ಅವ್ರ ನೋಡಕ್ ಬಂದ್ರೇನ ಇಲ್ಲೆಲ್ಲಾ ನೋಡಕ್ ಬಂದಿರಿ ನೀವು? ಇಲ್ಲಿ ನೋಡ್ರಿ ಇಲ್ಲಿ ಈಶ್ವರ ಲಿಂಗ ರೀ, ನಟ್ ನಡ ಹೊರಗ ಐತಂತ್ರಿ ಇದ.
ಹೌದಲ್ಲ? ಕೈ ಮುಗಿ ಕೈ ಮುಗಿ
ಕೂಡ್ಲ ಸಂಗಮ ಒಳಗ ಇದ ಅಂತ್ರಿ ವಿಶೇಷ ರೀ.
ಕೈ ಮುಗಿ,
ನಾ ಕೈ ಮುಗ್ದೇನಿ, ನೀವು ಕೈ ಮುಗೀರಿ. ಬರ್ರಿ ಲಗು ಲಗು.
ನೀ ಲಗು ಲಗು ನಡಿ.
ಅಲ್ರಿ ಇನ್ನು ಅಲ್ಲಿ ಮುಂದ ನೋಡೋ ಅಂತ ಪ್ಲೇಸ್ ಬಾಳ ಅದಾವಂತ್ರಿ. ಇನ್ನ ನೋಡೋ ಅಂತ ಪ್ಲೇಸ್ ಇನ್ನು ಬಾಳ ಅದಾವಂತ್ರಿ.
ಏನ ಏನ ಯಾವ್ಯಾವು?
ಪಟ್ಟದಕಲ್ಲು, ಐಹೊಳೆ, ಬದಾಮಿ ಅದೆಲ್ಲಾ ಐತೇನ್ರಿ.
ನೀ ಏನಂದಲ್ಲಿಗ?
ಪಟ್ಟದಕಲ್ಲು, ಐಹೊಳೆ, ಬದಾಮಿ.
ನಾನು ಅವ್ರಿಗೆ ಫೋನ್ ಹಚ್ಚಿದ್ದೆ, ಅವ್ರು ಅಲ್ಲದಾರಂತೆ.
ಯಾರ್ರಿ?
ಅವ್ರ ಹಿಂಗ್ ಮಾತಾಡ್ತಾನ ಅವ ಅಂತ ಮಗ ಅವ. ನನಗ್ ನೋಡಿದ್ರೆ ಹೊಟ್ಟೂರಿ ಬಾಳ ಕತ್ತಂಗ. ಅವ್ರು ಅಲ್ಲದಾರಂತೆ, ಲಗು ಲಗು ಬಾ.
ಏನ್?
ಯಾರ ಹೇಳ?
ಹ
ಮೀನಾಕ್ಷಿ ಯಾರೇ? ಅವ್ರು ನೋಡಿದ್ರೆ ನನಗೆ ಬಾಳ ಖುಷಿ ಆಕೈತಿ. ಲಗು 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 ಬಾ,
ಆ, ನಡ್ ನಡ್ರಿ. ನೀವ್ ಏನ ಅವ್ರ ನೋಡಕ್ ಬಂದಿರ ಪ್ಲೇಸ್ ನೋಡಕ್ ಬಂದಿರ?
ಲಗು ಲಗು ಹೋಗು ಬಾ, ಏನ್ ಲಗು ಹೋಗು ಬಾ.
ಯಾರ ಅಳಾಕತ್ತಾರಲ್ಲ, ಏನೋ ಬೆಕ್ಕ ಅಳಾಕತ್ತೈತೆ, ನಾ ಹೇಳಾಕತ್ತೈತೆ, ಹೆಜ್ಜೆ ಗುಟ್ಟ ಬಿಡಲಿ, ಇದ್ ಯಾಕ ಅಳಾಕತ್ತೈತೆ? ಬೆಳಗ್ ಬೆಳಗ್ಗೆ ಎದ್ದ ನೋಡ್ಕೊಂಡ್ ತಡಿ ಹೋಗಿ. ರೀ, ನೀವ್ ಅಳಾಕತ್ತೀರಿ ಏನಿಲ್ಲಿ? ನಾನು ಬೆಕ್ಕ ಅಳಾಕತ್ತೈತೆ, ನಾ ನಾ ಹೇಳಾಕತ್ತೈತೆ, ಅದ ಕಾಲ್ಗಿಲ್ ಮುರ್ಯಾಗ ಹೊಡೆದ್ರತಂತೇಳಿ ಓಡೋಡ್ ಬಂದಿರ ತಳಗ್ಲಿಂತ್ರ. ನೀವ್ ಯಾಕ ಅಳಾಕತ್ತೀರಿ?
ಏನ ಏನ ಕಾಲ್ ಮುರಿತಿ?
ನಿಮ್ದಲ್ರಿ, ನಾಯಿ ಬೆಕ್ಕ ಅಳಾಕತ್ತಿದ್ರ ಅದ ಕಾಲ್ ಮುರ್ಯಾಗ ಹೊಡೆದ್ ಕಳ್ಸಿದ್ರತಂತೇಳಿ ಬಂದಿರ ನಾನು. ಹೌದು, ನೀವ್ ಯಾಕ ಅಳಾಕತ್ತೀರಿ?
ಅವ್ರ ಮೋಸ ಮಾಡಿದ್ರೆ, ಅವ್ರು ಮೋಸ ಮಾಡಿದ್ರೆ
ಯಾರ್ರಿ? ಏ, ನಿಮಗ್ ಯಾರ್ ಮೋಸ ಮಾಡ್ತೀರಿ? ಮೋಸ ಮಾಡಿದ್ದು ನೀವು ನನಗ, ನೀವ್ ಮಾಡಿರಿ ನನಗ್ ಮೋಸ ಅಲ್ರಿ.
ಏನ
ನಮ್ ಊರಾಗಿದ್ದಾಗ ಏನಂತ ಹೇಳಿದ್ರಿ ನೀವು? ಪಟ್ಟದ ಕಲ್ ತೋರಿಸ್ತೀನಿ, ಐಹೊಳೆ ತೋರಿಸ್ತೀನಿ, ಬಾದಾಮಿ ತೋರಿಸ್ತೀನಿ, ಎಲ್ಲಾ ತೋರಿಸ್ತೀನಿ ಅಂದ್ರಿ. ಅಲ್ರಿ, ಬರೀ ಬಿಜಾಪುರ ಅಷ್ಟ ತೋರ್ಸಿ, ಆಮೇಲೆ ಅಲ್ಲಿ ಬಿಜಾಪುರ ಚಂದ ನೋಡಾಕ್ ಬಿಡ್ಲಿಲ್ಲ, ಬರೀ ಅವಸರ ಅವಸರ ಮಾಡಿದ್ರಿ. ಆಮೇಲೆ ಕೂಡಲ ಸಂಗಮಕ್ ಹೋದ್ರ ಅಲ್ಲೇ ಅವಸರ ಮಾಡಿದ್ರಿ. ಏನ್ರಿ ನೀವು ಎಂತಾರದಿರಿ? ಯಾಕ ಅಳಾಕತ್ರಿ ಹೇಳ್ರಿ?
ಅವ್ರ ಮೋಸ ಮಾಡಿದ್ರೆ, ಅವ್ರ ಮೀನಾಕ್ಷಿ ಯಾರ ಬರ್ತಾರಂತಿದ್ರ, ಅವ್ರ ಬರ್ಲೇ ಇಲ್ಲ.
ಅಯ್ಯೋ ಹೌದಲ್ರಿ, ಅವ್ರು ಬರ್ತೀನಂತಂದ್ ಹೇಳಿದ್ರಲ್ಲ ನಮಗ. ನಾನು ಅವನ್ನೆಲ್ಲ ನಾನು ಅವನ್ನೆಲ್ಲಾ ನೋಡೋದ್ರಾಗ ಅವ್ರು ಬರ್ತಾರ ಅನ್ನೋದು ಮರ್ತಾ ಬಿಟ್ಟಿದ್ ನೋಡ್ರಿ ನಾನು.
ಅವ್ರು ಬರ್ಲೇ ಇಲ್ಲ ಅವ್ರ.
ಹೌದ್ರಿ, ಅವ್ರು ಯಾಕ್ ಬರ್ಲಿಲ್ಲ? ಫೋನ್ ಹಚ್ ಕೇಳ್ರಿ ಅವ್ರಿಗೆ,
ಅವ್ರ ಫೋನ್ ಹಚ್ಲಿ?
ಫೋನ್ ಹಚ್ ಕೇಳ್ರಿ ಯಾಕ್ ಬಂದಿಲ್ಲ ಅವ್ರು.
ಹೌದ್ ತಡಿ
ನಂಗ್ ಗೊತ್ತೇ ಇಲ್ಲ ನೋಡ್ರಿ ನನಗ ಅವ್ರು ಬರ್ತಾರ ಅನ್ನೋದ.
ಸರಿ, ಚಲೋ ಮಾಡ್ತೀನಿ. ಹಲೋ ಮೀನಾಕ್ಷಿ ಅವ್ರ, ನಾವ್ರಿ. ನೋಡ್ರಿ, ನಿಮ್ ಧ್ವನಿ ಕೇಳಿ ನನಗ ಬಾಳ ಖುಷಿ ಅನಸ್ ನೋಡ್ರಿ, ನನ್ನ ಮನ್ಸಿಗೆ ಬಾಳ ಸಂತೋಷ ಅನಸ್ತೈತ್ರಿ. ಹ್ಞೂ ಹ್ಞೂ ಮೀನಾಕ್ಷಿ ಅವ್ರ, ಮತ್ತೆ ನೀವ್ ಬರಲ್ಲಲ್ರಿ? ಹ್ಞೂನ್ರಿ, ಬಿಜಾಪುರ್ ನೋಡಾಕ್ ಬರ್ತೀರಂತ್ರಿ ನೀವು, ಮತ್ತೆ ಕೂಡಲ ಸಂಗಮ ನೋಡಾಕ್ ಬರ್ತೀರಂತ್ರಿ. ಮತ್ತೆ ನೀವು ಬಂದೇ ಇಲ್ರಿ, ನಿಮ್ ದಾರಿ ಕಾದ್ ಕಾದ್ ನನಗಂತೂ ಸಾಕಾಗ್ಬಿಡ್ತೀರಿ. ಯಾಕ್ರಿ? ಕೊಡ್ರಿ ಕೊಡ್ರಿ ಕೊಡ್ರಿ. ಸರಿ, ಅವ್ರ ಮನೆಯವ್ರು ಬಂದ್ರಂತೆ ಮಾತಾಡ್ತಾರಂತೆ.
ಕೇಳ್ ಕೇಳ್ರಿ,
ಅವ ಮಾತಾಡ್ತಾನ ಅವನೇ.
ಫೋನ್ಯಾಗ ಅದಾರ್ರಿ ಅವ್ರು.
ಅಲ್ವಾ, ನೀ ಯಾಕೆ ಬಂದಿಲ್ವ? ಏನೇ ನೀನ್ ಪಿಕ್ನಿಕ್ ಹೋಗಾಕ ಟೂರ್ ಮಾಡಾಕ ನೀ ಮುಹೂರ್ತ ಕೇಳಿಸ್ತಿ? ಏ ಇವ್ ನೋಡಿಲ್ಲಿ, ಇವ ಏನ ಬ್ಯಾಗ್ ಎತ್ಕೊಂಡಾನ ಹೋದಂತ ಮನಿಂತ್ರ ಹೋಗಮ್ಮ ಟೂರಿಗೆ ಅಂತೇಳಿ ಅವ್ನ ಹೆಂಡತಿ ಕರ್ಕೊಂಡೆ.
ಹ್ಮ್ ಹ್ಮ್
ಅಲ್ಲೊಬ್ಬ ಜ್ಯೋತಿಷ್ಯ ಅವ ಹೇಳ್ತಂತಾನೆ ಅವಂಗ, ಏ ಇವತ್ತ ಮುಹೂರ್ತ ಸರಿ ಇಲ್ಲ ಹೋಗ್ಬೇಡ ಅಂತ ಹೇಳ್ತಂತಾನೆ ಅವಂಗ. ಇವ ಅದಾನಲ್ಲ, ಅವ್ನ ಹೆಂಡತಿ ಕರ್ಕೊಂಡೆ ಮತ್ತ ಮನಿ ಹೋಗ ನೀವ.
ಅಯ್ಯೋ, ಯಾರ್ ಬಂದ ಇಲ್ರಿ?
ಏ ನೀ ಅಂತ ನೀನೆ, ನೀ ಬರ್ತಾನ ಅಂತ ಹೇಳಿ ನಾನೇ ನಾನೇ ನನ್ನ ಹೆಂಡತಿ ಕರ್ಕೊಂಡ ಹೋದ ನಾನೇ.
ಅಯ್ಯೋ,
ಏ ಮತ್ತ ನನ್ನ ಮಗನೇ ಅಲ್ಲ ಫೋನ
ಹಂಗೆಲ್ಲ ಬೈಬಾರ್ದ್ರಿ ಫೋನ್ಯಾಗ. ಏನಾತಂತ್ರಿ?
ಮಗ ನಮ್ಗ ಮೋಸ ಮಾಡಿದಿವ. ಇವ ಏನೋ ಹೋಗಿ ಮೋಟ ಕಸಂತೆ.
ಅಷ್ಟಕ್ಕೂ ಹೋಲ್ ಬಿಡ್ರಿ, ಅವ್ರಿಗೆ ಯಾಕ್ ಬೈಕತ್ತೀರಿ ನೀವು? ನನಗ್ ತೋರ್ಸಂತಂದ್ ಹೇಳಿದ್ರಿಲ್ರಿ ನೀವು. ನಾವಿಬ್ರು ನೋಡಕ್ ಹೋಗಿದ್ವಿ, ನಾವು ಅವ್ರ್ ಬರ್ತಾರಂತ ಹೋಗಿದ್ವೇನ್ರಿ ನಾವ್?
ಅವ್ರ ಬಂದ್ರ ನಮಗ ಬಾಳ ಖುಷಿ ಆಕಿತ್ತ, ನಾವೆಲ್ಲ ಕೂಡಿ ಮಜಾ ಮಾಡ್ತಿದ್ವಿಲ್ಲ.
ಏ ಎಂತಾರ ಅದಿರಿ ನೀವು? ನನಗಾರ ಏನ್ ಖುಷಿ ಪಡಕ್ ಬಿಟ್ರಿ ನೀವು? ಎಲ್ಲಾ ಅರ್ಧಂಬರ್ಧ ತೋರ್ಸ್ಕೊಂಡ್ ಮನಿ ಕರ್ಕೊಂಡ್ ಬಂದಿರಿ ನೋಡ್ರಿ ಇಲ್ಲಿ. ಮತ್ತ ಅಲ್ಲಿ ಬಸ್ ತಪ್ಪಿತ್ರಿ. ಮತ್ತ ಹೋ ನಮ್ಮ ಮಾಮೋರ್ ಮನಿ ಇತ್ತು, ಚಲೋ ಆತ್ರಿ, ಇಲ್ಲಿ ಬಂದು ಕುತ್ಕೊಂಡಿವ್ರಿ ನಾವು. ಇಲ್ಲಾಂದ್ರ ಏನ್ ಮಾಡ್ಬೇಕಾಗಿತ್ತು ನಿಮ್ಮಂತ ಗಂಡನ್ ಕಟ್ಕೊಂಡ?
ಸುಮ್ನೆ ಅವ್ರು ಬಂದ ನನಗೆ ದುಃಖ ಆಗತ್ತಿಲ್ಲಿ.
ಏ ಸುಮ್ಕುಂದ್ರಿ ಸುಮ್ಕುಂದ್ರಿ. ಏ ಹೋಲ್ ಬಿಡ್ರಿ.